ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಇಂದು ಬೆಳಗಾವಿ ಜಿಲ್ಲಾ ಕಬ್ಬು ಬೆಳೆಗಾರರಿಂದ ಒಂದು ಸುದ್ದಿಗೋಷ್ಠಿ ನಡೆಯಿತು. ಈ ಸುದ್ದಿಗೋಷ್ಠಿಯ ವಿಶೇಷ ಇಷ್ಟೇ, ಏನಪ್ಪಾ ಅಂತಂದರೆ, ನಾಳೆ ನಡೆಯುವ ಬಸವ ಜಯಂತಿಯ ಅಂಗವಾಗಿ ಬಸವಣ್ಣವರ ತತ್ವಗಳನ್ನು ಸಾರುವ ಹಾಗೆ ಬಸವಣ್ಣವರ ಜೀವನ ಆದರ್ಶಗಳನ್ನು ಪಾಲಿಸುವ ಕುರಿತು ಜಿಲ್ಲೆಯಲ್ಲಿ ಅತ್ಯಂತ ಪ್ರಗತಿಪರ ರೈತರು ಹಾಗೂ ರೈತ ಕಾರ್ಮಿಕರನ್ನು ಗುರುತಿಸಿ ಸನ್ಮಾನಿಸುವ ಸಲುವಾಗಿ ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದರು.
ಕಾಯಕಯೋಗಿ ಅಂತೇಳಿ ಪ್ರತಿ ಜಿಲ್ಲೆಯೊಳಗೆ ಒಂದಿಬ್ಬರು ರೈತರನ್ನ ಅಥವಾ ರೈತ ಕಾರ್ಮಿಕರನ್ನ ಗುರುತಿಸಿ ಅವ್ರನ್ನ ಸತ್ಕಾರ ಮಾಡಬೇಕು. ಮುಂದೆ ರೈತರ ಸಮಸ್ಯೆಗಳು ಏನದಾವು ಅವು ಸ್ವಲ್ಪ ಅಧಿಕಾರಿಗಳ ಗಮನಕ್ಕೆ ಬರಗಾಲ ಪರಿಹಾರ ಸರಿಯಾಗಿ ಬಂದಿಲ್ಲ, ಮತ್ತು ಸಮರ್ಪಕವಾಗಿ ನಿರ್ವಹಣೆ ಆಗಿಲ್ಲ. ಇವ್ರ ಸಲುವಾಗಿ ಒತ್ತಾಯ ಮಾಡೋ ಸಲುವಾಗಿ ಎಲ್ಲ ಅಧಿಕಾರಿಗಳ ಭೇಟಿಯಾಗಿ ಅವ್ರಿಗೆ ಮನವಿ ಕೊಟ್ಟು ಕೆಲಸ ಇದು ಮಾಡಬೇಕು. ತ್ವರಿತವಾಗಿ ಒಂದು ಸ್ವಲ್ಪ ರೈತರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ರಿ ಅಂತ ಹೇಳೋದು. ಮತ್ತು ಇದೇ ವಿಷಯವಾಗಿ 14ನೇ ತಾರೀಕಿಗೆ ಬೆಂಗಳೂರಿಗೆ ಎಲ್ಲ ರೈತ ಸಂಘಟನೆ, ಎಲ್ಲ ಜಿಲ್ಲೆದ ರೈತ ಸಂಘಟನೆದವರೆಲ್ಲ ಸೇರಿ ಬೆಂಗಳೂರಾಗೆ ಸಭೆ ಸೇರಿ ಕೆಲಸ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
14 ರೀ.
ಹೆಂಗೆ ನೀವು
ಈ ಗುರುತಿಸೋರಿಗೆ ಇಲ್ಲೇ ಒಬ್ಬರನ್ನ ಸನ್ಮಾನ ಮಾಡಿ ಒಂದು ಫೋಟೋ ಕಾಪಿ ಕೊಡಿಸ್ಬೇಕು.
ಇಲ್ಲೇ ಮಾಡ್ಕೊತೀರ ಈಗ?
ಇನ್ನೂ ಬರತ್ತಾನ್ರಿ ಅವ್ರು ಕೆಲಸ ಮಾಡತ್ತಾನ ಹೊಲ್ದಾಗ.
ಮಾಡ್ರಿ ಮಾಡ್ರಿ.
ಅಂದ್ರೆ ನೀವು ಸಂಘಟನೆಯಿಂದ ನೀವು ಮಾಡಾಕತ್ತೀರಿ ಕಾಯಕ ಯೋಗಿ ಅಂತೇಳಿ ಬಸವ ಜಯಂತಿ ಸಲುವಾಗಿ.
ಹಾಂ, ನಮ್ಮ ಸಂಘಟನೆ ವತಿಯಿಂದ ಮಾಡತ್ತಾರ ಸರ್. ಪ್ರತಿ ಜಿಲ್ಲೆದಾಗ ಇಬ್ಬರನ್ನ ಗುರುತಿಸಿ ಕೆಲಸ
ಅಲ್ಲ, ಹಂಗೆ ಮಾಡೋಕ್ಕಿಂತ ನೀವು ಏನು ಮಾಡ್ಬೇಕು?